ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಹಾರೋಹಳ್ಳಿ ತಾಲೂಕು ಆಡಳಿತದ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಾರೋಹಳ್ಳಿಯ ಕೆಪಿಎಸ್ ಶಾಲಾ ಆವರಣದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾರೋಹಳ್ಳಿಯ ತಾಲೂಕು ದಂಡಾಧಿಕಾರಿಗಳಾದ ಶಿವಕುಮಾರ್ ರವರು ಅಧ್ಯಕ್ಷತೆಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಅಂತೆಯೇ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಶ್ವೇತಾಬಾಯಿ ಅವರು, ಕೆಪಿಎಸ್ ಶಾಲಾ ಪ್ರಾಂಶುಪಾಲರಾದ ಬೈರಹನುಮಯ್ಯ, ಡಾಕ್ಟರ್ ಜಿ ಗೋವಿಂದಯ್ಯ, ಕೋಟೆಕುಮಾರ್, ಚಂದ್ರು, ಅಶೋಕ್ ಕುಮಾರ್, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾದ ಆಕರ್ಷಣೆ ಪೊಲೀಸ್ ಪೇದೆಗಳಿಂದ ಮಾಸ್ ಪಿಟಿ ಎಲ್ಲರನ್ನೂ ಆಕರ್ಷಿಸಿತು. ಅಂತೆಯೇ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಮಾಸ್ ಪಿಟಿ ಮಾಡಿ ರಾಷ್ಟ್ರಧ್ವಜಕ್ಕೆ ಈ ಕಾರ್ಯಕ್ರಮದಲ್ಲಿ ಹಾರೋಹಳ್ಳಿಯ ಪಟ್ಟಣ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ತಹಸೀಲ್ದಾರ್ ಶಿವಕುಮಾರ್ ಅವರು ಸನ್ಮಾನಿಸಿದರು.
ಗೌರವ ಸೂಚಿಸಿದರು.
ಸ್ವೀಕರಿಸಬೇಕಾಗಿ ವಿನಂತಿ.
ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಲ್ಲಿ ಧ್ವಜವಂದನೆಯ ನಂತರ ಮಕ್ಕಳಿಂದ ಭಾರತ ದೇಶದ ಪೌರುಷ ಹಾಗೂ ಶಕ್ತಿಯ ಪ್ರತೀಕವಾಗಿ ರಾಜ್ಪಥ್ನಲ್ಲಿ ಭಾರತೀಯ ಸೇನೆ ರಾಷ್ಟ್ರಪತಿಯವರಿಗೆ ಗೌರವ ವಂದನೆ ಸಲ್ಲಿಸುವುದರ ಸಂದರ್ಭದಲ್ಲಿ ಸಂಗತಿ ಹೌದು ಅಂತ ಹೇಳ್ತಾ, ಈ ಒಂದು ತಕ್ಕಂತ ಒಂದು ಪ್ರಕ್ರಿಯೆ ಆಗಿದೆ ಅಂತ ಹೇಳ್ತಾ, ಇಂದು ನಮ್ಮ ಮಕ್ಕಳು ಹಾರೋಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಮ್ಮದೇ ಆದಂತ ಛಾಪನ್ನು ಮೂಡಿಸಿರ್ತಕ್ಕಂಥ ಪುಟಾಣಿಗಳಿಗೆ ಧನ್ಯವಾದಗಳು. ಆ ಮಕ್ಕಳ ಪ್ರೀತಿಪೂರ್ವಕ ಗೌರವರ ಈ ಒಂದು ಪ್ರಭಾತ ಭೇರಿ ವಂದನೆಗಳನ್ನು ಸ್ವೀಕಾರ ಮಾಡ್ತಿರ್ತಕ್ಕಂಥ ದಂಡಾಧಿಕಾರಿಗಳಿಗೆ, ಅವರ ಸಹೋದ್ಯೋಗಿ ಮಿತ್ರರಿಗೆ, ವಿವಿಧ ಇಲಾಖೆಯ ಗಣ್ಯ ವ್ಯಕ್ತಿಗಳಿಗೆ ಈ ಸುಸಂದರ್ಭದಲ್ಲಿ ಸವಿ ನಮನಗಳನ್ನು ಹೇಳ್ತಾ, ಈ ಒಂದು ಕೆಪಿಎಸ್ ಮೈದಾನದಲ್ಲಿ ಈ ಮಕ್ಕಳ ಬಿಸಿ ಈ ಪಥಸಂಚಲನವನ್ನ ನಡೆಸ್ತಾ ಇರ್ತಕ್ಕಂಥದ್ದು ರಾಜ್ಪಥ್ನಲ್ಲಿ ನಮ್ಮ ಭಾರತ ಸೇನೆ ಒಂದು ಉದಾಹರಣೆಯಾಗಿ ಮಾದರಿಯಾಗಿ ಪರಿಗಣಿಸಿ ಈ ಒಂದು ಹೆಮ್ಮೆಯ.
ಬರ್ತಿರಲ್ಲ, ಬರ್ರಿ. ಹನುಮಂತ ಅಂಗಡಿ ಇಟ್ಬಿಡಿ, ಹನುಮಂತ ಅಂಗಡಿ ಇಟ್ಬಿಡಿ.
ಯಾಕೋ ಈ ಊರಿಗಾದ್ರೂ ಊಟ ಕೊಡ್ತಾರೆ ನಮಗೆ, ಅವಾಗ ಅರವಳಿ ಅನ್ನ ಕೊಡ್ತಾ ಇರ್ಲಿಲ್ಲ.
ತಾಲೂಕು ಹಂತದಲ್ಲಿ ಯಾವುದೇ ರೀತಿಯಾದಂತಹ ದೇಶಾಭಿಮಾನದ ಈ ಪರಿಯ ಗೀತರು ಸುರೇಶ್ ಅಣ್ಣರವರು, ಬೇಗಂ ಮೇಡಮ್ ರವರು, ಸಂಜಯ್ ಅವರು ತಮ್ಮ ವಿವಿಧ ಕಾರ್ಯದೊತ್ತಡದ ನಡುವೆಯೂ ಕೂಡ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಈ ಒಂದು ಪಥಸಂಚಲನದಲ್ಲಿ ತಮ್ಮ ಕೊಡುಗೆಗಾಗಿ ಸೂರ್ಯಪ್ರಕಾಶ್ ಸರ್ ಅವರು, ಸುರೇಶ್ ಬ್ರದರ್ ಅವರು, ಸಂಜಯ್ ಅವರು, ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ಈ ಒಂದು ಮಕ್ಕಳ.